ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ಮುಂಜಾನೆ ಟೈಮ ಏಳುವರೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬಡ ಬಡ ಅಂತ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಯಾಕಂದ್ರೆ ಕೆಲಸ ಅಂತೂ ಭಾಳ ಅದ ರೀ ಇವತ್ತು ಅಡ್ಗೆ ಮಾಡೋದ. ಸಮ್ಮು ಬೇರೆ ಸಾಲಿಗೆ ಹೋಗ್ತಾನ, ಒಂಬತ್ತು ಗಂಟೆಕನ ಬಸ್ ಹೊಂಟದ್ರಿ ಈಗ, ಹಾಗಾಗಿ ಜಲ್ದಿ ಮಾಡ್ಬೇಕು ರೀ ಫ್ರೆಂಡ್ಸ್. ಇವತ್ತೊಂದು ಸೂಪರ್ ಡೂಪರ್ ರೆಸಿಪಿ ಶೇರ್ ಮಾಡ್ಕೊಳ್ತೀನಿ ರೀ. ಏನಪ್ಪ ಅಂತಂದ್ರೆ ರೀ, ಉತ್ತರ ಕರ್ನಾಟಕದ ಸ್ಪೆಷಲ್ ಎಣ್ಣೆ ಬದ್ನಿಕಾಯಿ ಪಲ್ಯ ರೀ. ಆದ್ರೆ ಎಣ್ಣೆ ಬದ್ನಿಕಾಯಿ ಪಲ್ಯ ರೆಸಿಪಿ ನಾನು ಎರಡು ಮೂರು ಹಾಕೀನಿ ರೀ. ಆದ್ರೆ ಇವತ್ತು ನಾನು ಮಾಡಕತ್ತಿರೋ ರೆಸಿಪಿ ಬೇರೆ ರೀತಿ ಇರ್ತದೆ. ಅಂದ್ರೆ ಖಾರ ಹಿಂಡಿ ಹಚ್ಚಿ ಮಾಡಿರುವಂಥ ಎಣ್ಣೆ ಬದ್ನಿಕಾಯಿ ಪಲ್ಯ, ಅದ್ರ ಜೊತೆ ಬಿಸಿ ಬಿಸಿ ಚಪಾತಿ ಮಾಡ್ಕತ್ತೀನಿ ರೀ. ಖಾರ ಹಿಂಡಿ ಅಂತಂದ್ರೆ ನಮ್ಮ ಕಡೆ ಖಾರ ಹಿಂಡಿ ಅಂತೇವ್ರಿ, ನೀವು ಏನಂತೀರೋ ಗೊತ್ತಿಲ್ಲ ರೀ ನನಗೆ. ಗುರಿಯಾಳ ಪುಡಿ ಅದು ಅನ್ನೋದನ್ನು ಕೇಳಿದೀನಿ ರೀ. ಆದ್ರೆ ಅದಕ್ಕೆ ಅಂತಾರೋ ಮತ್ತು ಅದಕ್ಕಂತಾರೋ ಗೊತ್ತಿಲ್ಲ ರೀ. ನಮ್ಮ ಸಮೃದ್ಧಿ ಬಂದಳು ನೋಡ್ರಿ ಇಲ್ಲಿ. ನಮ್ಮ ಕಡೆಗೆ ನಾವು ಕಾರಾಳ ಅಂತೇವ್ರಿ. ಕಾರಾಳ ಹಿಂಡಿ ಹಚ್ಚಿ ಮಾಡಿರುವಂಥ ಎಣ್ಣೆ ಬದ್ನಿಕಾಯಿ ಪಲ್ಯ ಯಾವ ರೀತಿ ಇರ್ತದೆ ಅಂತ ಹೇಳಿ ನೋಡಮಂತ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆಗ್ತದೆ ರೀ ಎಣ್ಣೆ ಬದ್ನಿಕಾಯಿ ಪಲ್ಯ. ಖಾರ ಹಿಂಡಿ ಹಚ್ಚಿ ಮಾಡಿದ್ರೆ ಅದ್ರ ಜೊತೆ ಚಪಾತಿ ಇರಲಿ, ರೊಟ್ಟಿ ಇರಲಿ, ಅನ್ನ ಇರಲಿ, ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿರ್ತದೆ. Samruddhi hi madam, hi hi madam, hi madam, hi hi ಏನು, ಹ್ಞೂ ಹಾಯ್ ಏನು ನೋಡ್ರಿ ನಮ್ಮ ಸಮೃದ್ಧಿ ಹೆಂಗೆ ನಿಂತಾಳ. ಹಾಯ್ ಏನಮ್ಮ, ಹಾಯ್ ಹೊಲ, ಹಾಯ್ ಏನು ಹೊಲ. ಹ್ಞೂ ಈಗ ಬಡ ಬಡ ಅಡ್ಗೆ ಮಾಡಮಂತ ಬರ್ರಿ. ಓ ಏನು ಏನು ಓನು ಒಂದ ಒಂದೇ ಆಡ್ತಾಳ್ರಿ ಮಮ್ಮಿ, ಅದು ಅಲ್ಲಗತ್ತಾಳ್ರಿ. ಇನ್ನ ಪೂರ್ತಿ ಮಾತಂತೂ ಇನ್ನ ಬರಂಗಿಲ್ಲ. ಈಗಷ್ಟೇ ಇನ್ನ ಹದಿಮೂರು ತಿಂಗಳು ಕಂಪ್ಲೀಟ್ ಆಗಿ ಹದಿನಾಲ್ಕನೇ ತಿಂಗಳು ರನ್ನಿಂಗ್ ರೀ ಇನ್ನ ಆಕೆಗೆ. ಈಗ ನೋಡ್ರಿ ಎಣ್ಣೆ ಬದ್ನಿಕಾಯಿ ಮಾಡಕ್ಕ ಈಗ ಮಸಾಲೆ ರೆಡಿ ಮಾಡ್ಕೊಳಕ್ ನೋಡ್ರಿ. ಇಲ್ಲೇ ನೋಡ್ರಿ, ಇವ ನಮ್ಮ ಕಡೆಗೆ ಕಾರೇಳ್ ಅಂತೇವ್ರಿ, ನಿಮ್ಮ ಕಡೆಗೆ ಏನಂತೀರ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಗುರಿಯಾಳ ಅನ್ನೋದೇನೋ ಕೇಳೀನಿ ನಾನು ಒಂದೆರಡು ವೀಡಿಯೋಸ್ನೊಳಗೆ. ನಾವಂತ್ರ ಕಾರ್ಯಾಳ ಅಂತೇಳಿ ಕರಿತೇವ್ರಿ ಇವಕ್ಕ. ಇದು ಹಚ್ಚಿ ಮಾಡಿದ್ರ ಎಣ್ಣೆ ಬದ್ನಿಕಾಯಿ ಪಲ್ಯ ಅಂತೂ ಇಷ್ಟ ಮಸ್ತಾಗಿರ್ತದ್ರಿ, ಹೇಳಂಗಿಲ್ರಿ ಟೇಸ್ಟ್ ಅಂತೂ ಭಾರಿ ಅಂದ್ರೆ ಭಾರಿ ಮಸ್ತ್ನಾಗ ಇರ್ತದ್ರಿ ಇವು ಕಾರ್ಯಾಳ ಹಚ್ಚಿ ಮಾಡಿದ ಎಣ್ಣೆ ಬದ್ನಿಕಾಯಿ ಪಲ್ಯ ಅಂತೂ. ಈಗ ಚಂದತ್ನಾಗಿ ಹುರ್ಕೋಬೇಕ್ರಿ ನೋಡ್ರಿ. ಚಟಪಟ ಚಟಪಟ ಅಲ್ಗತ್ತಾವಲ್ರಿ, ಈ ರೀತಿ ಚಟಪಟ ಚಟಪಟ ಅಂತ ಸಿಗ್ತಾವ್ರಿ. ಘಮ ಘಮ ಅಂತ ಅದ್ರದ ಪರಿಮಳನೂ ಬರ್ತಿರ್ತದ್ರಿ. ಆ ಟೈಮ್ನಾಗ ಇವ ತೆಕ್ಕೊಂಬಿಡ್ಬೇಕ್ರಿ. ಈಗ ಇವ ಹುರಿಯೋದಾಯ್ತು ನೋಡ್ರಿ, ಇವ ಒಂದು ಪ್ಲೇಟಿಗೆ ತೆಕ್ಕೊಂಬಿಡ್ತೀನಿ ರೀ. ಈಗ ಇದೇ ಹಂಚಿಗೆ ಸ್ವಲ್ಪ ಶೇಂಗಾ ಬೀಜ ರೀ, ಗುರಿಯಾಳ ಪುಡಿ ಮತ್ತು ಶೇಂಗಾ ಪುಡಿ ಎರಡೂ ಹಚ್ಚಿ ಮಾಡಿದ್ರೆ ಶೇಂಗಾದ ಟೇಸ್ಟ ಮತ್ತು ಗುರಿಯಾಳ ಟೇಸ್ಟ ಎರಡೂ ಸೇರಿ ಎಣ್ಣೆ ಬದ್ನಿಕಾಯಿ ಪಲ್ಯ ಫುಲ್ ಟೇಸ್ಟಿಯಾಗಿ ಬರ್ತದೆ ರೀ. ಈಗ ಶೇಂಗಾ ಬೀಜ ಇವು ಚಂದತ್ನಾಗಿ ಕಣ್ಣು ಬೀಳೋ ಹಂಗೆ ಹುರ್ಕೊಂಡ ತೊತೀನಿ ರೀ. ಈಗ ನೋಡ್ರಿ ಶೇಂಗಾ ಬೀಜ ಹುರ್ಕೊಳ್ಳೋದಾಯ್ತು. ಈಗ ತಕೊಂಡ್ಬಿಡ್ತೀನಿ.
ಈಗ ನೋಡ್ರಿ ಒಂದಷ್ಟ ಮೆಣಸಿನ್ಕಾಯಿ ರೀ, ಅಂದ್ರೆ ಎಣ್ಣೆ ಬದ್ನಿಕಾಯಿಗೆ ಬೆಳ್ಳುಳ್ಳಿ ಪುಡಿ ಹಚ್ಚಿ ಮೆಣಸಿನ್ಕಾಯಿ ಹಚ್ಚಿ ಮಾಡ್ತೀನಿ ರೀ. ಅದಕ್ಕೆ ಮೆಣಸಿನ್ಕಾಯಿ ಹುರಿಲಕ್ಕ ಹಾಕಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಇವ ಮೆಣಸಿನ್ಕಾಯಿ ಹುರ್ಕೋಬೇಕ್ರಿ. ಅದಕ್ಕೆ ನೋಡ್ರಿ ಒಂದು ಸ್ವಲ್ಪ ಎಣ್ಣೆ ಹಚ್ತೀನಿ, ಎಣ್ಣೆ ಹಚ್ಚಿ ಹುರ್ಕೋತೀನಿ ರೀ. ಇಲ್ಲೇ ನೋಡ್ರಿ ಒಂದ ಬುಟ್ಟ್ಯಾಗ ನೀರು ಹಾಕೊಂಡಿನ್ರಿ. ಈ ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕೊಳಮ್ರಿ. ಬದ್ನಿಕಾಯಿ ಕಟ್ ಮಾಡ್ಕೊತೀನಿ. ಉಪ್ಪು ಹಾಕಿದ್ರ ಬದ್ನಿಕಾಯ್ದ ಒಂದು ಸ್ವಲ್ಪ ಕಹಿ ಅಂಶ ಇರ್ತಾವ್ರಿ ಬದ್ನಿಕಾಯಿ, ಅಂದ್ರೆ ಒಗ್ಗರು ಅಂತೇಳಿ ಕರಿತೀವ್ರಿ ನಾವು, ಅದು ಇದ್ದಿರ್ತಾವ, ಅದು ಬಿಡ್ತಾವ್ರಿ ಉಪ್ಪು ಹಾಕಿದ್ರ ನೀರಿನ್ಯಾಗ. ಅದಕ್ಕೆ ಉಪ್ಪು ಹಾಕಿನ್ರಿ. ಈ ರೀತಿ ಕಟ್ ಮಾಡ್ಕೊಂಡ ಹುಳ ಅದು ಏನ್ರಿ ಅವೇನು ಅಂತೇಳಿ ನೋಡ್ಬೇಕ್ರಿ. ನೋಡ್ರಿ ಈ ರೀತಿ ಹುಳ ಅದು ನೋಡ್ದೇವು ಅಂತಂದ್ರೆ ಗೊತ್ತಾಗ್ತದೆ. ಈ ರೀತಿ ಕಟ್ ಮಾಡಿ ಹುಳ ಅದು ಏನಿಲ್ರಿ. ಈಗ ಎಲ್ಲ ಬದ್ನಿಕಾಯಿನೂ ಸೇಮ ಈಗ ಯಾವ ರೀತಿ ಕಟ್ ಮಾಡೀನಿಲ್ರಿ ಇದೇ ರೀತಿ ನಾಲ್ಕು ನಾಲ್ಕು ಭಾಗವಾಗಿ ಕಟ್ ಮಾಡ್ಕೊಂಡು ತೊಗೋತೀನಿ ರೀ. ಈಗ ನೋಡ್ರಿ ಇದಕ್ಕೆ ಇವಾಗ ಖಾರ ರೀ ಹುರಿದಿಟ್ಟಿನಲ್ರಿ, ಇವಾಗ ಜಜ್ಕೊಂಡು ತೊಗೋತೀನಿ ರೀ. ಈಗ ಈ ರೀತಿ ತಿಕ್ಕಿದ್ರನ ಸಾಕ್ರಿ, ಸಣ್ಣಾಗಿ ಬಿಡ್ತದೆ ಹಿಂಡಿ. ಈ ಖಾರ ಹಿಂಡಿನ ಕುಟ್ಟಿ ತೊಗೋತೀನಿ ರೀ ಮೊದ್ಲ. ಈಗ ನೋಡ್ರಿ ಖಾರ ಹಿಂಡಿ ಕುಟ್ಟಿ ತಗೊಂಡೀನಿ. ಈಗ ಶೇಂಗಾ ಹಿಂಡಿ ಕುಟ್ಟನ್ರಿ. ಈಗ ಶೇಂಗಾ ಹಿಂಡಿ ರೀ, ಈ ಶೇಂಗಾ ಹಿಂಡಿ ಭೀ ಸಣ್ಣ ಹತ್ನಾಗಿ ಕುಟ್ಟಿ ತೊಗೊಳಮ್ರಿ. ಈಗ ನೋಡ್ರಿ ಶೇಂಗಾ ಹಿಂಡಿ ಕುಟ್ಟಿನ್ರಿ. ಈಗ ಹುರಿದಿಟ್ಟಿ ಮೆಣಸಿನ್ಕಾಯಿ ಏನವಲ್ರಿ ಇದಕ್ಕೆ ಹಾಕ್ಕೊಳಮ್ರಿ. ಇದಕ್ಕೆ ಹಾಕೊಂಡ ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಳಮ್ರಿ. ಮತ್ತು ಅರ್ಶಿಣ ಪುಡಿ ರೀ ಒಂದು, ಯಾಕಂದ್ರೆ ಅರ್ಶಿಣ ಇದಕ್ಕೆ ಕಲರ್ ಇಲ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ರೀ. ಈ ಮೆಣಸಿನ್ಕಾಯಿ ಶೇಂಗಾ ಹಿಂಡಿ ಜೊತೆ ಉಪ್ಪಿನ ಜೊತೆ ಕುಟ್ಕೋಬೇಕ್ರಿ ಈಗ. ಈಗ ನೋಡ್ರಿ ಇದು ಕುಟ್ಟದ ಆಗ್ಯದ್ರಿ. ಮೆಣಸಿನ್ಕಾಯಿ ಮತ್ತು ಶೇಂಗಾ ಹಿಂಡಿ ಎಲ್ಲ ಸಣ್ಣಾಗ್ಯದ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ನೋಡ್ರಿ ಹುಣ್ಸಿನ್ಕಾಯಿ ರೀ, ನೆನೆ ಇಟ್ಟ ಹುಣ್ಸಿನ್ಕಾಯಿ ನೀರು ರೀ, ಹುಣ್ಸಿಕಾಯಿ ಹುಳಿ ರೀ ಇದು. ಹುಣ್ಸಿಕಾಯಿ ಹುಳಿ ಹಾಕೊಂಡೀನಿ. ಈಗ ನಾವು ಖಾರ ಹಿಂಡಿ ತೆಗೆದಿಟ್ಟಿದ್ದೇವ್ರಿ ಸಪ್ರೇಟಾಗಿ ಕುಟ್ಟಿ ಅದನ್ನು ಅದಕ್ಕೆ ಸೇರ್ಸೀನಿ ರೀ. ಈಗ ಖಾರ ಹಿಂಡಿ ಶೇಂಗಾ ಹಿಂಡಿ ಇದೆಲ್ಲ ಮತ್ತು ಒಂದು ಗೂಡ್ಸಿ ಕುಟ್ಬೇಕ್ರಿ ಇದೀಗ. ನೋಡ್ರಿ ಇದಕ್ಕೆ ಇನ್ನೊಂದು ಸ್ವಲ್ಪ ಹುಣ್ಸಿಕಾಯಿ ಹುಳಿ ಹಾಕ್ಕೊಳಮ್ರಿ. ಹುಣ್ಸಿಕಾಯಿ ಹುಳಿ ನೀರು ಇನ್ನೊಂದು ಸ್ವಲ್ಪ ಹಾಕ್ತೀನಿ ನೋಡ್ರಿ.
ಹುಣ್ಚಿಕೆ ಹುಳಿ ಅಂತೂ ಕಂಪಲ್ಸರಿ ಹಾಕ್ಬೇಕ್ರಿ ಬದ್ನಿಕಾಯಿ ಪಲ್ಯಕ್ಕೆ. ಈಗ ಹಿಂಡಿ ಅಂತೂ ರೆಡಿ ಆಗ್ಯದ್ರಿ. ಈಗಿದು ಸ್ವಲ್ಪ ಕಲ್ಲಿಂದ ಖಾರ ಎಲ್ಲ ಸವರಿ ಇದು ಒಂದು ಸೈಡ್ ಮಾಡ್ಕೊಂಬಿಡಮ್ರಿ. ಇದೊಂದು ಸ್ವಲ್ಪ ಗಟ್ಟಿ ಆಗ್ಯದ್ರಿ. ಇದೇ ಹುಣ್ಚಿಕೆ ಹುಳಿ ನೀರು ಸ್ವಲ್ಪ ಹಾಕ್ಕೊಂಡೆ ನೋಡ್ರಿ. ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳಮ್ರಿ. ಹಿಂಡಿ ತುಂಬಲಕ್ಕ ಕರೆಕ್ಟಾಗಿ ಬರ್ಬೇಕಲ್ರಿ, ಅದಕ್ಕೆ. ಈಗ ನಾವು ಬದ್ನಿಕಾಯಿ ನೀರಿನೊಳಗೆ ಕಟ್ ಮಾಡಿ ಹಾಕಿಟ್ಟಿದ್ದೇವಲ್ರಿ. ಈಗ ತೊಗೊಳೋದ್ರಿ ಒಂದೊಂದು ಬದ್ನಿಕಾಯಿ ತೊಗೊಂಡು ಈ ರೀತಿ ಹಿಡ್ದ ಈ ರೀತಿ ಹಿಂಡಿ ತುಂಬಂಬ್ರಿ ನೋಡ್ರಿ. ಕಾರೆಳ್ಳ ಮತ್ತು ಶೇಂಗಾ ಹಿಂಡಿಯನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿವಲ್ರಿ. ಈಗ ಅದ ಇದ ಮಸಾಲೆ ತುಂಬಂಬ್ರಿ ನೋಡ್ರಿ. ಎಲ್ಲ ಬದ್ನಿಕಾಯಿಗಳು ಸೇಮ್ ರೀ. ಇದೇ ರೀತಿ ಹಿಂಡಿನ ತುಂಬ್ಕೋಬೇಕ್ರಿ. ನಾಲ್ಕು ಭಾಗ ಕಟ್ ಮಾಡಿರ್ತೇವಲ್ರಿ, ನಾಲ್ಕು ಭಾಗಕ್ಕೆ ಕಂಪಲ್ಸರಿಯಾಗಿ ಈ ರೀತಿ ಹಿಂಡಿ ತುಂಬ್ಕೋಬೇಕ್ರಿ. ಈಗ ಏನಿಲ್ಲ ಅಂತಂದ್ರೆ ಇವ ಅರ್ಧ ಕೆ ಜಿಗಿಂತ ಜಾಸ್ತಿ ಅವ್ರಿ ಬದ್ನಿಕಾಯಿ. ಯಾಕಂದ್ರೆ ನಂಬಲಕ್ಕೆ ಅಂತ ಗೊತ್ತೇ ಅದ ನಿಮ್ಗೆ, ಹೊಲಕ್ಕೆ ಬುತ್ತಿ ಅದು ಒಯ್ತಿರ್ತಾರೆ, ಹೊಲದಾಗ ಕೆಲಸ ನಡೆದಿರ್ತದಲ್ರಿ. ಅದಕ್ಕೆ ಜಾಸ್ತಿನೇ ಮಾಡ್ತೀನಿ ರೀ ನನ್ನ ಪಲ್ಯ ಯಾವಾಗ ಭೀ. ಏನು ಹೊಲಕ್ಕೆ ಬುತ್ತಿ ಒಯ್ಲಿಕ್ಕಂದ್ರೆ ಅಷ್ಟೇ ನಾನು ಕಡಿಮೆ ಮಾಡೋದ್ರಿ, ಇಲ್ಲಿಕಂತಂದ್ರೆ ಜಾಸ್ತಿನೇ ಬೇಕಾಗ್ತದೆ ನಮಗೆ. ಈಗ ನೋಡ್ರಿ, ಇದು ಎಲ್ಲ ಬದ್ನಿಕಾಯಿಗಳು ಇದೇ ರೀತಿ ಹಿಂಡಿ ತುಂಬಿ ತೊಗೋತೀನಿ ರೀ. ಬಡ ಬಡ ಟೈಮ್ ಬೇರೆ ಆಗ್ಯದ, ಹೊಲಕ್ಕೆ ಬುತ್ತಿ ಒಯ್ಯೋದದ, ಸಮೂ ಬೇರೆ ಸಾಲಿಗೆ ಹೋಗವನ ನೋಡ್ರಿ. ಈಗ ನೋಡ್ರಿ ಬದ್ನಿಕಾಯಿ ಎಲ್ಲದಕ್ಕೆ ಹಿಂಡಿ ತುಂಬಿ ತೊಗೊಂಡಿನಿ ರೀ. ಈಗ ಈಗ ಒಂದಿಷ್ಟ ಉಳ್ಳಾಗಡ್ಡಿ ಕಟ್ ಮಾಡ್ಕೊತೀನಿ ರೀ ಪಲ್ಯಕ್ಕೆ. ನೋಡ್ರಿ ಗ್ಯಾಸಿನ ಮ್ಯಾಗ ಬಗಣಿ ಇಟ್ಟಿನಿ ರೀ. ಈ ಬಗಣಿಗೆ ಈಗ ಎಣ್ಣೆನ ಹಾಕೋತೀನಿ ರೀ. ಎಣ್ಣೆ ಬದ್ನಿಕಾಯಿ ಪಲ್ಯ ಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಹೋಗ್ತದೆ ರೀ. ಇಷ್ಟು ಎಣ್ಣೆ ಹಾಕೊಂಡಿನಿ ರೀ. ಈಗ ನೋಡ್ರಿ ಎಣ್ಣೆ ಬಿಸಿಯಾಗಿರ್ತದ. ಈಗ ಇದಕ್ಕೆ ಉಳ್ಳಿಗಡ್ಡಿ ನೋಡ್ರಿ ಈ ರೀತಿ ಉದ್ದುದ್ದಕ್ಕೆ ಹತ್ನಿಗೆ ಈ ರೀತಿ ಒಂದು ಎರಡು ಉಳ್ಳಾಗಡ್ಡಿ ಸಣ್ಣ ಸಣ್ಣ ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ. ಈ ರೀತಿ ಸ್ವಲ್ಪ ಬಿಡಿಸ್ಕೋಬೇಕ್ರಿ ಉಳ್ಳಾಗಡ್ಡಿನ. ನೋಡ್ರಿ ಒಂದೊಂದ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡಿನಿ ರೀ. ಸಣ್ಣ ಉದ್ದ ಕಟ್ ಮಾಡ್ಬೇಕ್ರಿ, ಆದ್ರೆ ಸಣ್ಣ ಕಟ್ ಮಾಡ್ಬೇಕ್ರಿ. ನೋಡ್ರಿ ಯಾವ ರೀತಿ ಬಿಡ್ಸಿನಲ್ರಿ, ಈ ರೀತಿ ಬಿಡಿಸಿದ ಉಳ್ಳಾಗಡ್ಡಿ ಇದಕ್ಕೆ ಹಾಕೊಂಡ್ಬಿಡಮ್ರಿ. ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಇವು ಉಳ್ಳಾಗಡ್ಡಿಗಳು ಫ್ರೈ ಮಾಡ್ಕೋಬೇಕ್ರಿ ನೋಡ್ರಿ ಈ ರೀತಿ. ಇದಕ್ಕೆ ಈಗ ಒಂದು ಸ್ವಲ್ಪ ಕೊರ್ಬೇವು ಸೊಪ್ಪು ಹಾಕೊಂತೀನಿ. ಕೊರ್ಬೇವ ಒಣಗಿದದ ರೀ, ಅದನ್ನೇ ಹಾಕೊಂಡೇನ್ರಿ ನಾನೀಗ. ಒಂದು ನಾಲ್ಕು ಎಲೆ ಕೊರ್ಬೇವು ಹಾಕೊಂಡೇನ್ರಿ. ನೋಡ್ರಿ ಉಳ್ಳಾಗಡ್ಡಿ ಯಾವ ರೀತಿ ಕಲರ್ ಚೇಂಜ್ ಆಗ್ಯಾವ ಅಂತ ನಿಮ್ಗೆ ಗೊತ್ತಾಗ್ತಿರ್ಬೋದು ರೀ, ಕಾಣಿಸ್ತಿರ್ಬೋದು ರೀ. ನೋಡ್ರಿ ಈ ರೀತಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದಾವಲ್ರಿ. ಇಷ್ಟು ಫ್ರೈ ಆದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ ರೀ ಇನ್ನೊಂದು ಚಿಟಿಕೆ ನಾನು.
ಅಂದ್ರೆ ಕರೆಕ್ಟಾಗಿ ಬಣ್ಣ ಬರ್ತದೆ ರೀ. ಈ ರೀತಿ ಎಣ್ಣೆ ಒಳಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ರ, ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕಿನ್ರಿ ನಾನು. ಬದ್ನಿಕಾಯಿಗೆ ಹಿಂಡಿ ತುಂಬಬೇಕಾದ್ರೂ ಅರ್ಶಿನ ಪೌಡ್ರ್ ಹಾಕಿನ್ರಿ, ಇಲ್ಲೊಂದು ಸ್ವಲ್ಪ ಹಾಕಿನ್ರಿ. ಈಗ ನಾವು ಬದ್ನಿಕಾಯಿ ಹಿಂಡಿ ತುಂಬಿಟ್ಟಿದ್ದ ಬದ್ನಿಕಾಯಿ ನಾವಲ್ರಿ, ಇವಾಗ ಬದ್ನಿಕಾಯಿಗಳನ್ನ ಹಾಕೊಳಮ್ರಿ. ಇದಕ್ಕೆ ಎಲ್ಲ ಬದ್ನಿಕಾಯಿನೂ ಹಾಕೊಂಡಿ ನೋಡ್ರಿ. ಈಗ ಇದನ್ನ ತಿರುವಂಬ್ರಿ. ಬದ್ನಿಕಾಯಿ ಎಣ್ಣೆ ಬದ್ನಿಕಾಯಿ ಪಲ್ಯ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳ್ರಿ, ಎಲ್ಲರೂ ಇಷ್ಟಪಡ್ತಾರೆ. ಅದ್ರಾಗ ಈ ರೀತಿ ನೀವು ಒಂದ್ ಸರ್ತಿ ಕಾರೆಳ್ಳು ಹಿಂಡಿ ಹಚ್ಚಿ ಎಣ್ಣೆ ಬದ್ನಿಕಾಯಿ ಪಲ್ಯ ಅಥವಾ ಜೋಳದ ರೊಟ್ಟಿ ಬಿಸಿ ಚಪಾತಿ ಮಾಡಿ ನೋಡ್ರಿ, ಬಗೋಣಿ ಪೂರ್ತಿ ಖಾಲಿ ಮಾಡ್ಬಿಡ್ತಾರ್ರಿ ಪಲ್ಯ, ಅಷ್ಟ ಮಸ್ತ್ನಾಗಿ ಬರ್ತದ್ರಿ ಇದು. ನನ್ನ ವಿಡಿಯೋಸ್ ಒಳಗ ಇದೇ ಫಸ್ಟ್ ಟೈಮ್ ರೀ ನಾನು ಈ ಖಾರ ಹಿಂಡಿ ಹಚ್ಚಿ ಮಾಡ್ಲಕತ್ತಿರೋ ಎಣ್ಣೆ ಬದ್ನಿಕಾಯಿ ಪಲ್ಯ. ಎಣ್ಣೆ ಬದ್ನಿಕಾಯಿ ಪಲ್ಯ ರೆಸಿಪಿ ಭಾಳಷ್ಟು ಶೇರ್ ಮಾಡ್ಕೊಂಡಿನಿ, ಆದ್ರೆ ಫಸ್ಟ್ ಟೈಮ್ ರೀ ಖಾರ ಹಿಂಡಿ ಹಚ್ಚಿ ಮಾಡಿರೋದ. ಮಾಡ್ಬೇಕು ಅನ್ಕೊಲತ್ತ ಭಾಳ ದಿವಸ ಆಗಿತ್ತು, ಆಗಿರ್ಲಿಲ್ಲ ರೀ. ಇವತ್ತ ಕಾಲ ಕೂಡಿ ಬಂತ್ರಿ ಅದಕ್ಕೆ. ನೋಡ್ರಿ ಈ ರೀತಿ ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಎಲ್ಲ ಬಿಡ್ಬೇಕ್ರಿ ಇವಕ್ಕೆ, ಯಾಕಂದ್ರೆ ಎಣ್ಣೆ ಬದ್ನಿಕಾಯಿ ಅನ್ನೋದ ಇದ್ರ ಸಲುವಾಗಿ. ಹಾಗಾಗಿ ಎಣ್ಣೆ ಒಳಗೆ ಸ್ವಲ್ಪ ಹೊತ್ತ ಉಮ್ಗೈಲಾಕ ಬಿಡ್ಬೇಕ್ರಿ. ಮ್ಯಾಲ ಮುಚ್ಚಿ ಮ್ಯಾಲ ಮುಚ್ಚಿ ಒಂದು ಸ್ವಲ್ಪ ಬಿಡಮ್ರಿ. ಈಗ ನೋಡ್ರಿ ತೆಗೆದ್ಬಿಟ್ಟು ನೋಡಮ್ರಿ. ತೆಗೆದ ಒಂದು ಸ್ವಲ್ಪ ತಿರುವಂಬ್ರಿ ಒಂದು ಸ್ವಲ್ಪ. ನೋಡ್ರಿ ಬದ್ನಿಕಾಯಿ ಕಲರ ಚೇಂಜ್ ಆದದ ನೋಡ್ರಿ ಸ್ವಲ್ಪ ಎಣ್ಣೆದಾಗ ಫ್ರೈ ಆಗಿದ ತಕ್ಷಣ. ಈಗ ನೋಡ್ರಿ ಇದಕ್ಕೆ ನಾನು ಕಲ್ಗಲ್ನೊಳಗನ ಹಿಂಡಿ ಕುಟ್ಟಿದ್ನಲ್ರಿ, ಅದು ಕಲ್ಗಲ್ನ್ಯಾಗ ಇನ್ನೊಂದು ಸ್ವಲ್ಪ ಹಿಂಡಿ ಇತ್ರಿ, ಅದ ಹುಣ್ಚಿಕೆ ಹುಳಿ ಒಳಗೆ ಅದೊಂದು ಇಟ್ಟು ಹಿಂಡಿ ಹಾಕೊಂಡ ಈ ರೀತಿ ನೀರು ಹಾಕಿ ಕಲ್ಸ್ಕೊಂಡೇನ್ರಿ. ಈಗ ಇದನ್ನ ಹಾಕೊಂಡಿನಿ. ನೀರು ಎಷ್ಟು ಬೇಕೋ ಅಷ್ಟ ನೋಡ್ಕೊಂಡ, ಅಂದ್ರೆ ಎಣ್ಣೆ ಬದ್ನಿಕಾಯಿ ಅಂದ್ರೆ ಗಟ್ಟಿಯಾಗಿನೇ ಇರ್ಬೇಕ್ರಿ. ಇನ್ನೊಂದು ಸ್ವಲ್ಪ ರೀ, ಇನ್ನೊಂದು ಕಪ್ ಆಗೋಷ್ಟು ನೀರು ಹಾಕೋತೀನಿ, ಯಾಕಂದ್ರೆ ಬದ್ನಿಕಾಯಿ ಕುದಿಬೇಕಲ್ರಿ, ಅದಕ್ಕೆ ಒಂದು ಕಪ್ ಆಗೋಷ್ಟ ನೀರು ಹಾಕೋತೀನಿ ನೋಡ್ರಿ. ಇದಕ್ಕೆ ಜಾಸ್ತಿ ನೀರು ಹಾಕೊಳಂಗಿಲ್ರಿ. ಬದ್ನಿಕಾಯಿ ಪಲ್ಯಕ್ಕೆ ನೀರು ಹಾಕೊಂಡ್ರೆ ಅದು ಎಣ್ಣೆ ಬದ್ನಿಕಾಯಿ ಪಲ್ಯ ಅನ್ಸಲ್ರಿ, ಸ್ವಲ್ಪ ಗಟ್ಟಿಯಾಗಿನೇ ಇರ್ಬೇಕ್ರಿ ಎಣ್ಣೆ ಬದ್ನಿಕಾಯಿ ಅಂತಂದ್ರೆ. ಈಗ ನೋಡ್ರಿ ಸ್ವಲ್ಪ ಇದೇ ಬಟ್ಲ ತೊಳೆದ ಒಂದು ಸ್ವಲ್ಪ ನೀರು ಹಾಕೊಲತ್ತೀನಿ ಅಷ್ಟ ಕುದಿಯ ಪೂರ್ತ್ಯಾಕ. ಈಗ ಇದನ್ನ ತಿರುಗ್ಕೊಂಬಿಡ್ತೀನಿ ರೀ. ಎಸ್, ಹಾಂ ಕರೆಕ್ಟ್ ಆಯ್ತು ರೀ. ಈಗ ಈಗ ಇದಕ್ಕೆ ಮಸಾಲೆಗಳು ಹಾಕೋತೀನಿ ರೀ. ನೀರು ಸಾಕ್ರಿ ಇಷ್ಟೇ. ಈಗ ನೋಡ್ರಿ ನಾನು ಇದಕ್ಕೆ ಮಸಾಲೆಗಳು ಹಾಕೋತೀನಿ ರೀ. ಮಸಾಲೆ ಒಳಗೆ ಅಂತಂದ್ರೆ ಒಂದು ಸ್ವಲ್ಪ ಚಕ್ಕಿ ಲವಂಗ ಮಸಾಲೆ ರೀ, ಒಂದು ಸ್ವಲ್ಪ ನಾನು ಮನೆಯೊಳಗೆ ಯಾವಾಗಲೂ ಗರಂ ಮಸಾಲ ರೆಡಿ ಮಾಡ್ತೀನಲ್ರಿ, ಅದೊಂದು ಸ್ವಲ್ಪ ಹಾಕೊಂಡಿನಿ. ಸ್ವಲ್ಪ ಮಾರ್ಕೆಟ್ ಗರಂ ಮಸಾಲ ಸ್ವಲ್ಪ ಸ್ವಲ್ಪ ರೇಟ್ ಚಿಟ್ಕಿ ಚಿಟ್ಕಿನೇ ಹಾಕೊಂಡು ನೋಡ್ರಿ ನಾನು. ಇಷ್ಟ ಮಸಾಲೆ ಸಾಕ್ರಿ, ಜಾಸ್ತಿ ಮಸಾಲೆ ಯಾವುದು ಯೂಸ್ ಮಾಡಲ್ರಿ ನಾನು. ಕಡಿಮೆ ಮಸಾಲೆ ಹಾಕೊಂಡ ಎಣ್ಣೆ ಬದ್ನಿಕಾಯಿ ಪಲ್ಯ ಮಾಡಿ ನೋಡ್ರಿ. ಈಗ ಇದಕ್ಕೆ ಒಂದು ಐದು ನಿಮಿಷ ಕುದ್ರೆ ಎಣ್ಣೆ ಬದ್ನಿಕಾಯಿ ಪಲ್ಯ ಉತ್ತರ ಕರ್ನಾಟಕ ಸ್ಪೆಷಲ, ಕಲ್ಯಾಣ ಕರ್ನಾಟಕ ಸ್ಪೆಷಲ್ಲ ರೆಡಿ ಆಗ್ಬಿಡ್ತದೆ ನೋಡ್ರಿ. ನಮ್ಮ ಕಲಬುರ್ಗಿ ಸೈಡ್ ಅಂತಂದ್ರೆ ಕಲ್ಯಾಣ ಕರ್ನಾಟಕ ಅಂತಾರ್ರಿ.
ಎಲ್ಲ ಕಡೆಗೂ ಫೇಮಸ್ ರೀ ಎಣ್ಣೆ ಬದ್ನಿಕಾಯಿ ಪಲ್ಯ. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಕಡೆಗಂತೂ ಫುಲ್ ಫೇಮಸ್ ನೋಡ್ರಿ ಈ ರೀತಿ ಎಣ್ಣೆ ಬದ್ನಿಕಾಯಿ ಪಲ್ಯ. ಈಗ ಮ್ಯಾಲೆ ಮುಚ್ಚಿ ಒಂದು ಐದು ನಿಮಿಷ ಕುದ್ಸಮ್ರಿ. ಈಗ ನೋಡ್ರಿ ಎಣ್ಣೆ ಬದ್ನಿಕಾಯಿ ಪಲ್ಯ ಕುದ್ದದೇನಂತ ನೋಡಮ್ರಿ. ನೋಡ್ರಿ ಕಾಣಿಸ್ತಿರ್ಬೋದು ಕುದಿಲಿಕತ್ತದ. ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟಿದ್ರಿ ನಾನು. ನೋಡ್ರಿ ಭಾರಿ ಮಸ್ತಾಗ್ಯದ್ರಿ ಬದ್ನಿಕಾಯಿ ಪಲ್ಯ ಅಂತೂ. ಯಾವಾಗ ಹಾಕೊಂಡು ಉಣ್ಬೇಕಪ್ಪ ಅಂತ ಅನ್ಸಕತ್ತದ ರೀ. ನೋಡ್ರಿ ಕಾಣಿಸ್ತಿರ್ಬೋದ್ರಿ ಎಷ್ಟು ಮಸ್ತ್ನಾಗ ಬಂದದ ಅಂತೇಳಿ. ಇದ್ರ ಕಲರ್ ನೋಡ್ರಿ, ಇದ್ರ ಗ್ರೇವಿ ನೋಡ್ರಿ ಎಷ್ಟು ಚಂದಾಗ್ಯದ ನೋಡ್ರಿ ಗ್ರೇವಿ ಅಂತೂ. ಬದ್ನಿಕಾಯಿ ಮೆತ್ತಗಾಗ್ಯಾವ ಏನು ಮಾಡ್ಯಾವ ನೋಡಮ್ರಿ. ಈ ರೀತಿ ನಾನು ಹಿಟ್ಟು ಜಲ್ದಿ ಹಿಡ್ಲತ್ತದ್ರಿ, ಕೈಯೆಲ್ಲ ಹಿಟ್ಟು ಹತ್ಬಿಟ್ಟದ ನೋಡ್ರಿ. ಚಪಾತಿ ಹಿಟ್ಟು ರೀ ಈ ರೀತಿ ಒತ್ತಿ ನೋಡಿದ್ರೆ ಗೊತ್ತಾಗ್ತಾವ್ರಿ. ಕುದ್ದದ್ರಿ ಬದ್ನಿಕಾಯಿ ಅಂತೂ. ಗ್ಯಾಸನ್ನ ಬಂದ್ ಮಾಡಿಬಿಡ್ತೀನಿ ರೀ ಈಗ ಮ್ಯಾಲೆ ಮುಚ್ಚಿ. ಈಗ ನೋಡ್ರಿ ಗೋಧಿ ಹಿಟ್ಟು ನಾದ್ಕೊಲತ್ತೀನಿ ರೀ ಚಪಾತಿಗೆ. ಚಪಾತಿ ಮಾಡ್ತೀನಿ ರೀ. ಎಣ್ಣೆ ಬದ್ನಿಕಾಯಿ ಪಲ್ಯ ಮಾಡಿದ್ರೆ, ಆಲೂಗಡ್ಡೆ ಪಲ್ಯ ಮಾಡಿದ್ರೆ ನಮ್ಮ ಮನ್ಯಾಗ ಕಂಪಲ್ಸರಿ ಚಪಾತಿ ಬೇಡ್ತಾರೆ, ಅದಕ್ಕೆ ಚಪಾತಿನೇ ಮಾಡ್ತೀನಿ ರೀ. ಜೋಳದ ರೊಟ್ಟಿ ಮಾಡಿದ್ರೆ ಮಸ್ತ್ ಆತೈತ್ರಿ. ನಮ್ಮ ತಮ್ಮಗ ನಮ್ಮ ಸಮ್ಮಗ ಅಂತಂದ್ರೆ ಚಪಾತಿ ಇಷ್ಟ ರೀ ಅವ್ರಿಬ್ರಿಗೆ. ಅವ್ರ ಸಲಕ ಅಂತ ಹೇಳಿ ಚಪಾತಿ ಮಾಡಕತ್ತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಗಟ್ಟತ್ನಾಗಿ ಚಪಾತಿ ಹಿಟ್ಟ ನಾದ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಪಲ್ಯ ಮಾಡೋದಂತ ಐತ್ರಿ. ಪಲ್ಯ ಅಂತ ಕುದ್ಲಿಕತ್ತದ. ಈ ಕಡೆ ಸಮ್ಮಗ ಒಂದು ಸ್ವಲ್ಪ ರೆಡಿ ಮಾಡಿಬಿಟ್ಟ ಚಪಾತಿ ಮಾಡ್ತೀನಿ ರೀ. ರೆಡಿ ಮಾಡ್ಕೇಸ ಊಟ ಮಾಡ್ಸಂತಂದ್ರೆ ಅವ್ನಿಗಿನ್ನ ಸಾಲಿಗೆ ಟೈಮ್ ಆಗ್ತದ್ರಿ. ಈಗ ಬಡ ಬಡ ಅಂತ ಈಗ ಅವ್ನಿಗೆ ಸಮು ರೆಡಿ ಮಾಡಿ ಚಪಾತಿ ಮಾಡ್ತೀನಿ ರೀ. ಈಗ ನೋಡ್ರಿ ಸಮೂಗ ರೆಡಿ ಮಾಡೋದೈತ್ರಿ. ರೆಡಿ ಮಾಡೋದಾದ್ಮೇಲೆ ಈಗ ಚಪಾತಿ ಮಾಡ್ಕೊತೀನಿ ರೀ. ಎರಡು ಉಳಿ ಮಾಡ್ಕೊಂಡೇನಿ ರೀ ಚಪಾತಿದ. ಮತ್ತು ಒಂದು ಸ್ವಲ್ಪ ಎರಡು ಉಳಿ ನಡು ಜೋಳದ ಹಿಟ್ಟು ಹಚ್ಚಿ ಅದ್ರ ಮೇಲೆ ಒಂದು ಉಳಿ ಇಟ್ಟ ಈ ರೀತಿ ಲಟ್ಸ್ಕೊತೀನಿ ರೀ. ಚಪಾತಿ ಮಾಡ್ಕೊತೀನಿ. ಯಾಕಂದ್ರೆ ಅರ್ಜೆಂಟ್ ರೀ. ಅರ್ಜೆಂಟ್ನಾಗ ಚಪಾತಿ ಮಾಡೋದನ್ನ ತೋರ್ಸೋಕ್ಕಾಗಲಿಲ್ಲ ರೀ ನನಗೆ. ಬರೀ ಲಟ್ಸೋದು ಅಟ್ಟ ತೋರ್ಸಕತ್ತೀನಿ ರೀ. ಯಾಕಂದ್ರೆ ಉಳಿ ಯಾವ ರೀತಿ ತೊಗೊಳೋದಂತೇಳಿ ತೋರಿಸ್ಲಿಲ್ಲ ರೀ ನಾನು. ಬರೀ ಎರಡು ಉಳಿ ಕಟ್ ಮಾಡ್ಕೊಂಡು ಎರಡು ಉಳಿನ ಒಂದು ಉಳಿಗೆ ಜೋಳದ ಹಿಟ್ಟು ಹಚ್ಚಿ ಆ ಉಳ್ಳಿ ಮ್ಯಾಗಿಟ್ಟ ಎಣ್ಣೆ ಹಚ್ಚಿ ಲಟ್ಸಿ ನೋಡ್ರಿ ನಾನು. ಈಗ ಹಂಚಂತೂ ಬಿಸಿ ಆಗ್ಯದ್ರಿ. ಬಿಸಿಯಾಗಿರೋ ಹಂಚಿಗೆ ಚಪಾತಿ ಹಾಕೊಂಡೇನಿ ರೀ. ಇದು ಪ್ಲಾಸ್ಟಿಕ್ ಕವರ್ ಹಚ್ಚಿನಿ ರೀ ನಾನು. ಒಂದು ಸ್ವಲ್ಪ ಜಲ್ದಿ ಚಪಾತಿ ಉಸ್ತಾವ ತಗಡಲ್ಲಂತ, ಮತ್ತು ಎಣ್ಣೆನೂ ಕಡಿಮೆ ಆಗ್ತದೆ ರೀ ಈ ರೀತಿ ಪ್ಲಾಸ್ಟಿಕ್ ಕವರ್ ಹಚ್ಚಿದ್ರೆ. ಇಲ್ಲಿಕಂದ್ರೆ ಎಣ್ಣೆ ಜಾಸ್ತಿ ಹಚ್ಬೇಕಾತ್ರಿ, ತಗಡಲಿಂದ ಚಪಾತಿ ಉಚ್ಚಂಗಿಲ್ಲ. ಹಾಗಾಗಿ ಸ್ವಲ್ಪ ಸಣ್ಣದ ಒಂದು ಪ್ಲಾಸ್ಟಿಕ್ ಕವರ್ ಹಚ್ಚಿದ್ರಿ ನಾನು. ಪ್ಲಾಸ್ಟಿಕ್ ಕವರ್ ಹಚ್ಚಿದ್ರೆ ಹಾಕ್ಲಕ್ಕೂ ಭಾಳ ಸುಲಭ ರೀ, ಮತ್ತು ಎಣ್ಣೆನೂ ಕಡಿಮೆ ಹೋಗ್ತದೆ ರೀ ಚಪಾತಿಗೆ. ಹಾಗಾಗಿ ಈ ರೀತಿ ಮಾಡೀನಿ ರೀ. ಈಗ ಚಪಾತಿ ತಿರುವಾಕೋತೀನಿ ನೋಡ್ರಿ. ಎಲ್ಲ ಚಪಾತಿನೂ ಮಾಡಿ ತೊಗೋತೀನಿ ರೀ ಬಡ ಬಡ ಅಂತ. ಇಲ್ಲಿ ನೋಡ್ರಿ ಸೂಪರ್ ಟೇಸ್ಟಿಯಾಗಿರುವಂಥ ಎಣ್ಣೆ ಬದ್ನಿಕಾಯಿ ಪಲ್ಯ, ಅದು ಬಿ ಕಾರೆಳ್ಳು ಹಿಂಡಿ ಹಚ್ಚಿ ಮಾಡಿರುವಂಥ ಎಣ್ಣೆ ಬದ್ನಿಕಾಯಿ ಪಲ್ಯ ನೋಡ್ರಿ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ಎಷ್ಟು ಮಸ್ತ್ನೇ ಬಂದಂತ. ಅದ್ರ ಜೊತೆ ಬಿಸಿ ಬಿಸಿ ಚಪಾತಿ, ಒಂದು ಮೆಣಸಿನ್ಕಾಯಿ ಇಟ್ಟಿನ್ರಿ ಕರ್ದಿದ್ದ, ಹಾಕೊಂಡು ತಿಂದ್ರೆ ಊಟಕ್ಕೆ ಇನ್ನೇನು ಬೇಡ್ರಿ. ಇದ್ರ ಸಂಗಟ ಖಡಕ್ ಜೋಳದ ರೊಟ್ಟಿ ಆಗಿರ್ಬೋದು, ಚಪಾತಿ, ಅನ್ನ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ರೀ ಈ ರೀತಿ ಎಣ್ಣೆ ಬದ್ನಿಕಾಯಿ ಪಲ್ಯ ಅಂತೂ. ನೋಡ್ತಿದ್ರ ಬಾಯಾಗ ನೀರು ಕಡಿಕತ್ತಾವ್ರಿ, ಯಾವಾಗ ಉಣ್ಬೇಕಪ್ಪ ಅಂಥೇಳಿ ಅಷ್ಟು ಮಸ್ತ್ನಾಗ ಬಂದ್ರಿ. ಖಾರ ಹಿಂಡಿ ಹಚ್ಚಿ ಮಾಡಿದ್ರೆ ನೋಡ್ರಿ ಎಷ್ಟು ಸೂಪರಾಗಿ ಬರ್ತದೆ ಪಲ್ಯ ಅಂಥೇಳಿ.
ಈ ರೀತಿ ಎಣ್ಣೆ ಬದ್ನಿಕಾಯಿ ಪಲ್ಯನ ನೀವು ಭೀ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಈ ರೀತಿ ಖಾರ ಹಿಂಡಿ ಹಚ್ಚಿ ಮಾಡಿರೋ ಎಣ್ಣೆ ಬದ್ನಿಕಾಯಿ ಪಲ್ಯ ಅಂತೂ ಮನ್ಯಾಗ ಎಲ್ಲರೂ ಇಷ್ಟಪಡ್ತಾರೆ ರೀ. ಒಂದು ಗಂಗಳ ಪೂರ್ತಿ ಪಲ್ಯ ಒಬ್ಬರೇ ಖಾಲಿ ಮಾಡ್ಬೋದು, ಅಷ್ಟು ಮಸ್ತ್ನಾಗ ಬರ್ತದೆ ರೀ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ ಎಷ್ಟು ಮಸ್ತ್ನಾಗ ಬಂದಂತೇಳಿ. ಇವತ್ತು ನಾನು ಮಾಡಿರುವಂಥ ಈ ಎಣ್ಣೆ ಬದ್ನಿಕಾಯಿ ಪಲ್ಯ ರೆಸಿಪಿ, chapati recipe ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡೇನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇಲ್ಲಿ ನೋಡಿರಿ, ನಾನು ಚಪಾತಿನೂ ನೋಡಿರಿ ಎಷ್ಟೊಂದು ಸಾಫ್ಟಾಗಿ ಬಂದವ ಅಂತೇಳಿ. ಚಪಾತಿ ಮತ್ತು ಈ ರೀತಿ ಎಣ್ಣೆ ಬದ್ನಿಕಾಯಿ ಪಲ್ಯನ ಹಚ್ಕೊಂಡ ನೋಡಿರಿ ತೊಗೊಂಡ್ರೆ ಎಷ್ಟು ಮಸ್ತ್ನಾಗ್ಯದ ನೋಡಿರಿ. ಓ ನಮ್ಮ ಹ್ಞೂ ಬರ್ರಿ ಫ್ರೆಂಡ್ಸ, ಎಲ್ಲರೂ ಎಣ್ಣೆ ಬದ್ನಿಕಾಯಿ ಪಲ್ಯ ಚಪಾತಿ ಊಟ ಮಾಡಮ್ರಿ.